ಈಗ ಪಂಚಾಯತ್ನವರು ಹೇಳ್ತಿದ್ದಾರೆ, ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ, ಅನಾಥ ಶವಗಳನ್ನು ನಾವೇ ಹೂತಾಕಿದ್ದೇವಂತ. ಆದರೆ ರಿಸರ್ವ್ ಫಾರೆಸ್ಟ್ನಲ್ಲಿ ಶವಗಳನ್ನು ಯಾಕೆ ಅಲ್ಲಿ ಹೂತಿಟ್ಟಿದ್ದಾರೆ? ಯಾರಿಗೂ ರೈಟ್ಸ್ ಇಲ್ಲ ರಿಸರ್ವ್ ಫಾರೆಸ್ಟ್ನಲ್ಲಿ ಹೂತಾಕ್ಲಿಕ್ಕೆ. ಇಲ್ಲಿ ಅದು ಈಗ ಸಿಕ್ಕಿಬಿದ್ದರೆ ಎಲ್ಲ ಹೊಣೆಗಾರಿಕೆ. ನೋಡುವ ಅದು ಏನಾಗ್ತದೆ ಅಂತ. ಮೂಳೆಯನ್ನ ಬಾಕ್ಸ್ನಲ್ಲಿ ತುಂಬಿಕೊಂಡು ಹೋಗುತ್ತಿದ್ದಾರೆ. ಅಂದರೆ ಅಲ್ಲಿ ದೊಡ್ಡ ಪರದೆಯನ್ನು ಕೂಡ ಹಾಕಿದ್ದಾರೆ, ಇನ್ನು ಮುಂದೆ ಮಾಧ್ಯಮದವರು ಗುಪ್ತವಾಗಿ ತೆಗೆಯಬಾರದೆಂದು. ನೀಲಿ ಪರದೆಯೊಟ್ಟಿಗೆ ಇನ್ವೆಸ್ಟಿಗೇಷನ್ ಅನ್ನು ಮಾಡ್ತಿದ್ದಾರೆ. ಎಷ್ಟು ಸಿಕ್ಕಿದೆ ಅವರಿಗೆ ಗೊತ್ತು. ಇನ್ನೂ ಪ್ರೆಸ್ ರಿಲೀಸ್ ಮಾಡಲಿಲ್ಲ ಸ್ಟೇಟ್ಮೆಂಟ್ ಆಫಿಷಿಯಲ್ ಆಗಿ. ಆದ್ದರಿಂದ ಯಾವ ಕಟ್ಟುಕತೆಯನ್ನು ನಂಬಬೇಡಿ. ಮಾಧ್ಯಮಗಳು ಫೇಕ್ನಿಂದ ಫೇಕ್ ನ್ಯೂಸ್ ಹಬ್ಬಿಸುತ್ತಿದ್ದಾರೆ. ಕೆಲ ಬಕೆಟ್ ಚಾನೆಲ್ಗಳು ಅವರ ಸಪೋರ್ಟ್ನಲ್ಲಿ ಮಾತಾಡ್ತಿದೆ, ಇನ್ನು ಕೆಲವು ಬೇರೆನೇ ಮಾತಾಡ್ತಿದೆ, ಇನ್ನು ಕೆಲವು ನೂರಾರು ಶವಗಳು ಆ ಥರ ಎಲ್ಲ ಬರ್ತಿದೆ. ಅದನ್ನು ಯಾರು ಕೂಡ ನಂಬಲಿಕ್ಕೆ ಹೋಗಬಾರ್ದು ಈಗ.